ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ. ಇವತ್ತು ನಾನು ಇದು ಪಪ್ಪಾಯ ತೋಟದಲ್ಲಿ, ನಮ್ಮ ಟ್ರೀಟ್ಮೆಂಟ್ ಕೊಟ್ಟ ತೋಟದಲ್ಲಿ ನಾನು ಬಂದಿದ್ದೆ. ಇದು 18 ಎಕರೆ ಪಪ್ಪಾಯಿ ತೋಟ. ನಮ್ಮ ಏರಾನ್ ಟ್ರೀಟ್ಮೆಂಟ್ ಇದು ಸ್ಟಾರ್ಟಿಂಗ್ ಹಿಡಿದು ಬಳಕೆ ಮಾಡೋದು ಇದು ತೋಟ. ಈಗ ಇದು 2 ತಿಂಗಳು 15 ದಿವಸದಿಂದ ಪ್ಲಾಟ್ ಐತೆ. ಯಾವ ಥರ ಪ್ಲಾಟ್ ಐತೆ ನೋಡಿ. ಸ್ಟಂಪ್ ಅದ್ರದ್ದು ಎಷ್ಟು ದಪ್ಪ ಐತೆ ಮತ್ತು ಎಲೆ ಸೈಜ್, ಗ್ರೀನರಿ. ಈಗ ಬಿಸಿಲಲ್ಲಿ ಬಂದಿದ್ದೇವೆ ನಾವು ಪೂರ್ತಿ. ಅಷ್ಟಾದ್ರೂ ಭೀ ಗಿಡದ ಲಕ್ಷಣ ಹೆಂಗೈತೆ ಇಲ್ಲಿ ನಾವು ನೋಡ್ಬೋದು. ಇದು ಟೋಟಲ್ ನಮ್ಮ ಏರಾನ್ ಟ್ರೀಟ್ಮೆಂಟ್ ಬಳಕೆ ಮಾಡೋದು ಪ್ಲಾಟ. ನಂಬರ್ 1 ಪ್ಲಾಟ್ ಇವತ್ತಿನ ಡೇಟಿಗೆ ಡೆವಲಪ್ಮೆಂಟ್ ಐತೆ. ಈಗ ಹೂ ಭೀ ಬರ್ಲಿಕ್ಕೆ ಸ್ಟಾರ್ಟ್ ಮಾಡೈತೆ. ಎಲ್ಲೆಲ್ಲಿ ಒಂದೊಂದು ಹೂ ಭೀ ಬರ್ಲಿಕ್ಕೈತೆ. ಧನ್ಯವಾದಗಳು.